ಅಲ್ಲೇ ಆಫ್ ಮಾಡಿದ್ರಂತೆ ರಾತ್ರಿ.
ಆಫ್ ಮಾಡಿದ್ರ?
ಆಫ್ చేసిండ్రంట పాలు పెట్టేసి ಲೇಡೀಸ್ ಕಬ್ಬಿನ
ನೋಡಿ, ಇದು ಇಲ್ಲಿ ಮೆಣ್ಣಿದ್ದಾರೆ.
ಹಾಂ, ಏನು తీసే వస్తా.
ಕ್ಲೀನಾಗಿ ಇದು ಮೆಣ್ಣಿದ್ದಾರೆ, ಇದು ಬಂದ್ಬಿಟ್ಟಿದೆ. ಮತ್ತೆ ಇದು ಬಂದು ಮೆಣ್ಣಿದ್ದಾರೆ, ಮತ್ತೆ ಇದು ಲ- ಇದು ಬಂದ್ಬಿಟ್ಟಿದೆ.
ಎಲ್ಲ ಬೆಂಡ್ ಇಲ್ಲಿ ಬಂದ್ಬಿಟ್ರಲ್ಲ, ವೈರ್ಗಳು ಕಟ್ ಮಾಡಿದ್ರು ಎಲ್ಲ ಒಳಗಡೆ.
ಬೀಗ ಬಂದ್ಬಿಟ್ಟಿದೆ. ಎಲ್ಲ ಮಾಡಿ, ಲೈಟ್ ಆಫ್ ಮಾಡಿ. ಮತ್ತೆ ಆ ದೀಪ ಟ್ವೆಂಟಿ ಫೋರ್ ಅವರ್ಸು ಆನಲ್ಲೇ ಇರುತ್ತೆ.
ಓಕೆ.
ಆ ದೀಪನ ಕೂಡ ಆರಿಸಿದ್ದಾರೆ. ದೀಪನ ಆರಿಸಿ ಒಳಗಡೆ ಹೋಗಿ ದುಡ್ಡೆಲ್ಲ. ನಮಸ್ಕಾರ. ಏನು ಬಸ್ ಸ್ಟ್ಯಾಂಡಲ್ಲಿ ಬಸ್ ಸ್ಟ್ಯಾಂಡಲ್ಲಿ ನೆಲೆಸಿರುವ ಶ್ರೀ ಸಲಾಪುರಮ್ಮ ದೇವಾಲಯದಲ್ಲಿ ರಾತ್ರಿ ಯಾವ ಟೈಮಲ್ಲೋ ಗೊತ್ತಿಲ್ಲ, ಆ, ಕಳ್ಳರು ಬೀಗ ಎಲ್ಲ ಹೊಡೆದಾಕ್ಬಿಟ್ಟು ದೇವಸ್ಥಾನ ಹುಂಡಿಯನ್ನು ಸುಮಾರು ಒಂದು ಎಂಬತ್ತು ಸಾವಿರ ಅಷ್ಟು ದುಡ್ಡಿತ್ತು, ಎಲ್ಲ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ.
ಯಾವ ದೇವಸ್ಥಾನ ಪೂಜಾರಗಳು ತಪ್ಪು, ಅಲ್ಲ, ದೇವಸ್ಥಾನದ ಭಕ್ತಾದಿಗಳು ತಪ್ಪು.
ಆದ್ದರಿಂದ ಆ, ಪೊಲೀಸರು ಬಿಟ್ಟು ಬರೋರು ಎಲ್ಲ ಇನ್ಮೇಲೆ ಸ್ವಲ್ಪ ಜಾಗೃತೆಯಿಂದ ಇರಬೇಕು. ಅದೇ ರೀತಿ ಇನ್ನು ಮುಂದೆ ಯಾವುದೇ ದೇವಸ್ಥಾನಗಳಿಗೂ ಈ ಥರ ಆಗದಿರೋ ಥರ ಆ ಕಳ್ಳರನ್ನ ಹಿಡ್ಕೊಂಡು ಆ, ಶಿಕ್ಷೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.